ನನ್ನ ಮಕ್ಕಳು ಹುಟ್ಟಿದ್ದು. ನೋವಿನ ಕ್ಷಣ ಅಂತ ಅಂಥದ್ದಿಲ್ಲ, ನಾನು ಯಾವಾಗಲೂ ಧನಾತ್ಮಕವಾಗಿ ಯೋಚಿಸ್ತೀನಿ. ನಾನು ಬಯಸಲ್ಲಮ್ಮ, ಅದು ಯಾವಾಗಲೂ ನೆನಪಿನಲ್ಲಿರತ್ತೆ ನಮ್ಮ ಗೋಪುರದ ಕತೆ. ನಮ್ಮ ಇಷ್ಟದ ಆಹಾರ, ನಾವು ಉತ್ತರ ಕರ್ನಾಟಕದವರೆಲ್ಲ ರೊಟ್ಟಿ ಪಲ್ಯ. ಹಣ ಅಂದರೆ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು. ನಾವು ಎಲ್ಲ ಒಂಥರ ಶೂನ್ಯದಿಂದನೇ ಬಂದವರು. ಇವಾಗೆಲ್ಲ ಮತ್ತು ಮೊಬೈಲೇ ಅಲ್ಲ, ಹಂಪಿನೇ. ಪ್ರೀತಿ ಅಂದರೆ ಎಲ್ಲರೂ ಪರಸ್ಪರ ಗೌರವಿಸಿ ಒಬ್ರದೊಬ್ಬರ ಅವಶ್ಯಕತೆಗಳನ್ನು ಪೂರೈಸ್ಕೊಂಡು ಇರಬೇಕು, ಅದೇ ಪ್ರೀತಿ. This pink. ಮರೆಯಲಾಗದ ವ್ಯಕ್ತಿ ಅಂತ ತುಂಬ ಜನ ಇದ್ದಾರೆ, ಮೊಮ್ಮಕ್ಕಳು ಇವಾಗ. ಸ್ವಲ್ಪ ಜಿಗುಟು ಸ್ವಭಾವ, ಬೇಗ ನಾನು ಇದನ್ನು ಸೋಲೊಪ್ಕೊಳ್ಳಲ್ಲ, ಹೇಳಲಿಕ್ಕಾಗಲ್ಲಪ್ಪ, ಭಾಳ ಮಾಡಬೇಕು. ತಮ್ಮದೇ ತಮ್ಮ ಆಫೀಸು. ಸದ್ಯಕ್ಕೆ ದುಬಾರಿ ವಸ್ತು ಅಂದರೆ ನಂದ ಇದನ್ನು ಇರಬಹುದು, ಏನು ಅಂದರೆ ಅಧ್ಯಯನ. ಮಗಳು. ಗ್ಯಾಲರಿಯಲ್ಲಿ ಇರುವ ಫೋಟೋ ತುಂಬ ಇದ್ದಾವೆ. ಇಲ್ಲ. ನೀನು ಬೆಳೆದರೆ ನಾನು ಬೆಳೆವೆನು, ನೀನು ಹೊಳೆದರೆ ನಾನು ಹೊಳೆವೆನು, ನನ್ನ ಹರಣದ ಅದೇ ಜೀವನದ ಒಂದು ಅವಿಭಾಜ್ಯ ಅಂಗ ಆಯಿನೇ. ಎಲ್ಲ ಮಕ್ಕಳದು ಎಲ್ಲರದು ಆರೋಗ್ಯ ಕೊಡು, ಸಮಾಜವನ್ನು ಸ್ವಸ್ಥವಾಗಿ ಇಡು, ಈ ತಾರತಮ್ಯ ಎಲ್ಲ ಹೋಗಲಾಡಿಸು.